ತಾವು ಒಂದು ದಾಖಲೆ ಸಮೇತ ಆರೋಪ ಮಾಡಿದ್ದೀರಾ. ಮಿನಿಸ್ಟರ್ ಯಾಕೆ ಆ ವಿಚಾರ ಸೀರಿಯಸ್ ಆಗಿ ತಗೊಂಡಂಗೆ ಕಾಣಿಸ್ತಾ ಇಲ್ಲ?
ಹೌದು ಸರ್.
ಅದ್ರ ಬಗ್ಗೆ ಅದ್ರ ಬಗ್ಗೆ ನಾನು ಮಾತಾಡಲ್ಲ. ನಾನು ದಾಖಲೆ ಯಾರು ಕೊಡಬೇಕು ಅವ್ರು ಕೊಡ್ತೀನಿ. ಎನ್ಕ್ವೈರಿ ಏನಾಗಬೇಕು ಆಗ್ತದೆ.
ಕೋಮುಲ್ ಸರ್.
ಸರಿ ಹೋಗ್ತಿದ್ರು,
ಹೌದು
ಅದೇ ಇವಾಗ ಮುಖ್ಯ
ಸರಿ ಹೋಗ್ತಾರೆ ಅವ್ರು ಇಬ್ರು ಅಂತ ಹೇಳ್ತಾರೆ ಸರ್ ಅವರು.
ಸರ್, ಈಗ ಪಕ್ಷಗತ ಪಕ್ಷಾತೀತ ಪಕ್ಷ ರಾಜಕೀಯ ಬಂದಾಗ ಪಕ್ಷ ಬಂದಾಗ ಒಂದೇ ಪಕ್ಷ ಇರ್ಬೋದು.
ಸರ್
ತಪ್ಪು ಯಾರು ಮಾಡಿದ್ರು ತಪ್ಪೇ. ನಮ್ಮ ಮನೆ ಮಗ ಕಳ್ತನ ಮಾಡಿದ್ರೆ ಅಂತೀವಿ, ಮುಚ್ಚಿಕೊಳ್ತೀವಿ ನಾವು.
ಅಲ್ಲ, ಸಂಧಾನ ಏನೋ ಮಾಡ್ತಾ ಇದಾರೆ ಇಬ್ಬರು ಶಾಸಕರ.
ಸಂಧಾನ ನೋಡಿ, ಸಂಧಾನ ರಾಜಕೀಯವಾಗಿ ಸಂಧಾನ ಮಾಡಿದ್ರೆ ಮಾಡ್ಬೋದು. ಆದರೆ ನಾನು ಆ ಬಡ ಹೆಣ್ಣು ಮಕ್ಕಳಿಗೆ, ಆ ಹೆಣ್ಣು ಮಕ್ಕಳು ರೈತರು ಹಾಲು ಕರೆದು ಆ ಕಣ್ಣೀರು ಸುರಿಸಿ ಬೆಳಗ್ಗೆ ಎದ್ದು ಹೆಣ್ಮಕ್ಳು ನಾಲ್ಕು ಗಂಟೆಗೆ ಎದ್ದು ಸಗಣಿ ಬಾಸ ಹಾಕಿ, ಕಸ ಬಾಸ ಹಾಕಿ, ಹುಲ್ ಕೊಯ್ಕೊಂಬಂದು ಟಿಫನ್ ಮಾಡದೆ ಆ ಬೆವರು ಸಂಪಾದನೆ ಮಾಡಿದ ಹಣ ಅದನ್ನು ತಿನ್ನೋದಕ್ಕೇನು ಕೋಟ್ಯಾಂತರ ಹೊಡೆದಿದ್ದಾರೆ. ಅದನ್ನು ನಾನು ಎನ್ಕ್ವೈರಿ ಮಾಡಿ ಅಂತ ಒತ್ತಾಯ ಮಾಡ್ತೀನಿ. ಎನ್ಕ್ವೈರಿ ಮಾಡೇ ಮಾಡಿಸ್ತೀನಿ. ಯಾರು ತಪ್ಪು ಮಾಡಿದ್ರು ಕೂಡ ಬಿಡೋದಿಲ್ಲ.